ಈಗ ಹೈಬ್ರಿಡ್ ಫಂಡಲ್ಲಿ ಎರಡನೆಯ scheme balanced hybrid or aggressive hybrid fund. Balance ಮಾಡ್ತಾರೆ. ಈಕ್ವಿಟಿಯಲ್ಲಿ 40ರಿಂದ 60% ಮತ್ತು ಡೆಟ್ ಸ್ಕೀಮ್ಗಳಲ್ಲಿ ಅಥವಾ ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ 60ರಿಂದ 40% ಹಾಕ್ತಾರೆ. ಇಲ್ಲಿ ನಿಮಗೆ ಆಶ್ಚರ್ಯ ಆಗುತ್ತೆ ಎಷ್ಟು ಬಂದಿದೆ ಅಂತ. ಫಂಡ್ ಎ ಅಲ್ಲಿ 16% ವರ್ಕೌಟ್ ಆಗಿದೆ, ಫಂಡ್ ಬಿ ಅಲ್ಲಿ 13.22, ಫಂಡ್ ಸಿ ಅಲ್ಲಿ 12.82.
ಸೊ ಇದು ಅಗ್ರೆಸಿವ್.
ಅಗ್ರೆಸಿವ್ ಆಗಿದೆ. ಇದು ಮೀಡಿಯಂ ಅಲ್ಲಿ ಅಗ್ರೆಸಿವ್ ಅಂತ ಹೋಗ್ತೀನಿ. ಮೊನ್ನೆ ನಮ್ಮ ಸಂಬಂಧಿಕರೊಬ್ಬರು ಸಿಕ್ಕಿದ್ರು, ಬಹಳ ವರ್ಷದ ಪರಿಚಯ. ನಾನು ಒಂದು ವಿಡಿಯೋ ಮಾಡಿದ್ದೆ, ಸೀನಿಯರ್ ಸಿಟಿಸನ್ಸು ಎಲ್ಲಿ ಹಣವನ್ನು ಹಾಕ್ಬೋದು ಅಂತ. ಆಮೇಲೆ ಅವ್ರಿಗೆ ಕೇಳಿದೆ, ನೀವು ಎಲ್ಲಿ ಹಣ ಹಾಕಿದ್ರಿ, ಎಷ್ಟಿದೆ ಅಂತ. ಭಾಳ ಮುಜುಗರದಿಂದ ಹೇಳಿದ್ರು, 1.2 ಕ್ರೋರ್ಸು ನಾನು ಇಟ್ಟಿದ್ದೇನೆ, ಎಲ್ಲವನ್ನು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ದೇನೆ, ಅದರಲ್ಲಿ 60% ಕೋಆಪರೇಟಿವ್ ಬ್ಯಾಂಕ್.
ಅಷ್ಟು
ತುಂಬ ಡೇಂಜರಸ್ಸು.
ಯಾವ ಸಮಯದಲ್ಲಾದ್ರೂ
ರಿಟೈರ್ಮೆಂಟ್ ಫಂಡು 60% ಅಂದರೆ 60 ಲಕ್ಷವನ್ನು ಅಲ್ಲಿ ಹಾಕಿದ್ದಾರೆ. ಯಾವುದಾದ್ರೂ ಕಾರಣದಲ್ಲಿ ಮುಚ್ಚೋದ್ರೆ ಗ್ಯಾರಂಟಿ ಇರೋದು 5 ಲಕ್ಷ ಮಾತ್ರ ಒಂದು ವ್ಯಕ್ತಿಗೆ ಕಾಂಪನ್ಸೇಷನ್ನು.
ಕಾಂಪನ್ಸೇಷನ್ ಅಷ್ಟೇ.
ಆದರೆ ಗೌರ್ಮೆಂಟು ಬ್ಯಾಂಕ್ಗಳು ಮುಚ್ಚುವಂಥ ಪ್ರಮೇಯ ಇಲ್ಲ. ಒಂದು ತಪ್ಪು ಮಾಡಿದರು. ಎರಡನೇದ್ದು, ಎಲ್ಲ ಹಣವನ್ನು ಕೇವಲ ಫಿಕ್ಸೆಡ್ ಡಿಪಾಸಿಟ್ ಇಟ್ಟಿದ್ರು.
ಡಿನಲ್ಲೇ
ನಾನು ಹೇಳಿದೆ, ಹೀಗಲ್ಲ, ನಿಮಗೆ ತಿಂಗಳಿಗೆ ಎಷ್ಟು ಬೇಕು ಅಂತ ಕೇಳಿದೆ. ಅವ್ರು ಹೇಳಿದ್ರು, ನನಗೆ ತಿಂಗಳಿಗೆ ಒಂದು 50,000 ಬೇಕು, 50,000 ನನಗೆ ಪೆನ್ಷನ್ ಬರುತ್ತೆ, 1 ಲಕ್ಷ ಖರ್ಚಿದೆ, ನಾನು ಲಿಬರಲಾಗಿ ಖರ್ಚು ಮಾಡ್ತೀನಿ, ಯಾಕಂದರೆ ನನಗೀಗ 72 ವರ್ಷ, ನನ್ನ ಮಕ್ಕಳಿಗೆ ಏನು ದುಡ್ಡು ಬೇಕಾಗಿಲ್ಲ ಅಂತಂದರು. ಆಗ ನಾನು ಹೇಳಿದೆ, ನಿಮ್ಮ ಹಣ ಏನಿದೆ ಕೋಆಪರೇಟಿವ್ ಬ್ಯಾಂಕ್ ಅದನ್ನು ನಿಧಾನಕ್ಕೆ ತೆಗೀರಿ, ನಾನು ನಿಮಗೆ ಒಳ್ಳೆಯ ಜಾಗದಲ್ಲಿ ಹಾಕ್ಕೊಡ್ತೇನೆ ಅಂತೇಳಿ ಅದನ್ನು ನಾನು ಸದ್ಯಕ್ಕೆ ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡಲ್ಲಿ ಹಾಕಿದ್ದೇನೆ. 7-8% ಬದಲಾಗಿ 10-11%ವರೆಗೂ ಬರ್ಬೋದು.
10%.
ಬಹುಶಃ ಒಂದು ವರ್ಷಕ್ಕೆ ಒಂದು 2-3 ಲಕ್ಷ ಎಕ್ಸ್ಟ್ರಾ ಬರಬಹುದು. ಈಗ ಬ್ಯಾಲೆನ್ಸ್ ಹೈಬ್ರಿಡ್ ಫಂಡ್ ಮಾತಾಡಿದೆ, ನಾನೀಗ ಅಗ್ರೆಸಿವ್ ಹೈಬ್ರಿಡ್ ಫಂಡ್ ಬಗ್ಗೆ ಮಾತಾಡ್ತೇನೆ. ಇವ್ರೇನು ಮಾಡ್ತಾರೆ ಅಂದರೆ, ಈಕ್ವಿಟಿಯಲ್ಲಿ 65ರಿಂದ 80% ಹಾಕ್ತಾರೆ ಮತ್ತು ಬ್ಯಾಂಕಿನ ಡಿಪಾಸಿಟ್ಗಳಲ್ಲಿ 20ರಿಂದ 35% ಹಾಕ್ತಾರೆ. ಅಲ್ಲಿಗೆ ಇವರಿಗೆ ಬಂದಂಥ ಪ್ರಾಫಿಟ್ ನೋಡಿ, ಫಂಡ್ ಎ ಯಲ್ಲಿ 17.76%, ಫಂಡ್ ಬಿ ಯಲ್ಲಿ 17.62, ಫಂಡ್ ಸಿ ಯಲ್ಲಿ 15.38. ಈಗ ಹೈಬ್ರಿಡ್ ಸ್ಕೀಮಲ್ಲಿ ಮತ್ತೆ ಮುಂದಿನ variety dynamic asset allocation or balanced advantage.
ಇದು ಓಪನ್ ಸ್ಕೀಮು. ಅಸೆಟ್ ಅಲೋಕೇಶನ್ ಹೇಗೆ ಮಾಡ್ತಾರೆ ಅಂತಂದ್ರೆ ಈಕ್ವಿಟಿ ಡೆಟ್ ಅನ್ನ ನೋಡಿಕೊಂಡು ಡೈನಮಿಕಲಿ ಮಾಡ್ತಾರೆ. ನಾವು ಇಷ್ಟೇ ಹಾಕ್ತೀವಿ ಅಂತ ಹೇಳಲ್ಲ. ಮಾರುಕಟ್ಟೆ ಮೇಲೆ ಹೋಗ್ಬೇಕಾದ್ರೆ ಅವರು ಈಕ್ವಿಟಿ ಸ್ಕೀಮಲ್ಲಿ ಜಾಸ್ತಿ ಹಣ ಹಾಕೋತಾರೆ, ಮಾರುಕಟ್ಟೆ ಕೆಳಗೆ ಬಿದ್ದಾಗ ಜಾಸ್ತಿ ಬ್ಯಾಂಕಿನ ಡಿಪಾಸಿಟ್ ಅಲ್ಲಿ ಇರುವಂತಹ ಡೆಟ್ ಸ್ಕೀಮ್ಗಳು ಹಾಕೊಳ್ತಾರೆ. ಅದರಿಂದ ನಿಮಗೆ ಏನು ದುಡ್ಡು ಬಂದಿದೆ ಅಂತ ತೋರಿಸ್ತೇನೆ. ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ ಅಲ್ಲಿ ಫಂಡ್ ಎ ಅಲ್ಲಿ 16% ಬಂದಿದೆ, ಫಂಡ್ ಬಿ ಅಲ್ಲಿ 13.22% ಬಂದಿದೆ, ಫಂಡ್ ಸಿ ಅಲ್ಲಿ 12.82% ಬಂದಿದೆ. ಅಂದರೆ ಯಾರೋ ಒಬ್ಬ ವ್ಯಕ್ತಿ ನನ್ನಲ್ಲಿರುವ 1 ಕೋಟಿ ರೂಪಾಯಿ ಅಥವಾ 70 ಲಕ್ಷವನ್ನು ಸಂಪೂರ್ಣವಾಗಿ ನಾನು ಫಿಕ್ಸೆಡ್ ಡಿಪಾಸಿಟ್ ಇಡುವ ಬದಲಾಗಿ ಒಂದಷ್ಟು ಹಣವನ್ನು ಫಿಕ್ಸೆಡ್ ಡಿಪಾಸಿಟ್ ಅಥವಾ ಡೆಟ್ ಫಂಡ್ಗಳಲ್ಲಿ, ಫಿಕ್ಸೆಡ್ ಡಿಪಾಸಿಟ್ ಡೆಟ್ ಫಂಡ್ ಎರಡೂ ಒಂದೇನೆ, ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಒಂದಷ್ಟು ಹಣವನ್ನು ಫಿಕ್ಸೆಡ್ ಡಿಪಾಸಿಟ್ ಡೆಟ್ ಫಂಡ್, ಮತ್ತೊಂದಷ್ಟು ಹಣವನ್ನು ನಾನು ಹೈಬ್ರಿಡ್ ಅಲ್ಲಿ ಹಾಕ್ತೀನಿ ಅಂತಂದ್ರೆ ಆವಾಗ ವರ್ಷದಲ್ಲಿ ಬಹುಶಃ 2-3 ಲಕ್ಷ ರೂಪಾಯಿ ನಿಮಗೆ ಎಕ್ಸ್ಟ್ರಾ ಬರ್ಬೋದು. ತಿಂಗಳಿಗೆ ಒಂದು 25-30 ಸಾವಿರ ಎಕ್ಸ್ಟ್ರಾ ಬಂದಂಗಾಯ್ತು, ನೀವು ಅದನ್ನು ಖರ್ಚು ಮಾಡ್ತಾ ಹೋಗ್ಬೋದು. ಕೇವಲ ಫಿಕ್ಸೆಡ್ ಡಿಪಾಸಿಟ್ ಮಾತ್ರವೇ ಗತಿ ಅನ್ನುವಂಥ ಮಾತಿಲ್ಲ. ಹೈಬ್ರಿಡ್ ಫಂಡಲ್ಲಿ ಮುಂದಿನ ವೆರೈಟಿ ಮಲ್ಟಿ ಅಸೆಟ್ ಅಲೋಕೇಶನ್. ಇವೆಲ್ಲದರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತಿದ್ರೆ ನಿಮ್ಮ ಮನೆಯ ಪಕ್ಕದಲ್ಲಿರುವ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ನ ಕಾಂಟ್ಯಾಕ್ಟ್ ಮಾಡಬೇಕು. ನಾನೂ ಕೂಡ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೇನೆ ಸೆಬಿಯ ಅನುಮೋದನೆಯೊಂದಿಗೆ. ಯಾಕಂದರೆ ನಮ್ಮ ಕಾರ್ಯಾಗಾರದಲ್ಲಿ ಬರುವಂಥ ಸಾವಿರಾರು ಜನ, ಸರ್ ನಮಗೊಂದಷ್ಟು ಕೈ ಹಿಡಿದು ಹೇಳ್ಕೊಡಿ, ನಮ್ಮ ದುಡ್ಡನ್ನು ಹಾಕಿ ಅನ್ನುವಂಥವ್ರು ಇದ್ದಾರೆ. ಅದಕ್ಕೋಸ್ಕರ ಈ ಫೆಸಿಲಿಟಿ ತಗೊಂಡಿದ್ದೇನೆ. ಮುಂದಿಂದು ಮಲ್ಟಿ ಅಸೆಟ್ ಅಲೋಕೇಶನ್. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕೇವಲ ಷೇರು ಮಾರುಕಟ್ಟೆಯಲ್ಲಿ ಮಾತ್ರ ಹಣವನ್ನು ಹಾಕುತ್ತೇನೆ, ಇಲ್ಲ ನಾನು ಚಿನ್ನದ ಬಾಂಡ್ನಲ್ಲಿ ಹಾಕ್ತೇನೆ, ಸಿಲ್ವರ್ ಬಾಂಡ್ನಲ್ಲಿ ಹಾಕ್ತೇನೆ, ಒಂದಷ್ಟು ಹಣವನ್ನು ಫಾರಿನಲ್ಲೂ ಹಾಕ್ತೇನೆ ಅಂತಿದ್ರೆ ಅವಾಗ ಅದಕ್ಕೆ ಮಲ್ಟಿ ಅಸೆಟ್ ಅಲೋಕೇಶನ್ ಅಂತ ಕರೀತೇವೆ. ಮಲ್ಟಿ ಅಸೆಟ್ ಫಂಡ್ಗಳಲ್ಲಿ ಹಾಕಿದಾಗ ಫಂಡ್ ಎ ಅಲ್ಲಿ 18.51, fund B 16.15, fund C 12.67% ಬಂದಿದೆ. ಅರ್ಥ ಏನು ಅಂತಂದ್ರೆ ಹೇಗೆ ಬೇಕು ಹಾಗೆ ಹಾಕ್ಬೋದು, ಅರ್ಥ ಮಾಡ್ಕೋಬೇಕು, ಅದರಂತೆ ಹಾಕಬೇಕು.
ಓಕೆ, ಸೊ ಕಂಪ್ಲೀಟ್ ಆಗಿ ಈ ಕುರಿತಾಗಿ ನಾವು ನೀವು ಹೇಳ್ದಂಗೆ ಆ ರೀತಿಯಾದಂಥ ಒಂದು ಕನ್ಸಲ್ಟೆಂಟ್ ಅವರು ಅವಶ್ಯಕವಾಗಿ ಬೇಕು, ನಮಗೆ ಗೈಡ್ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಸೆಬಿಯ ಅನುಮೋದನೆ ಪಡೆದಿರುವಂತಹ ಈ ಒಂದು ಮ್ಯೂಚುವಲ್ ಫಂಡ್ ಕನ್ಸಲ್ಟೆಂಟ್ ಬಳಿ ಹೋದ್ರೆ ನಮಗೆ ಬೇಕಾದಂತಹ ಸಂಪೂರ್ಣ ಸಮಗ್ರ ಮಾಹಿತಿ ಸೇಫ್ ಅಂಡ್ ಸೆಕ್ಯೂರ್ ಝೋನ್ ಅಲ್ಲಿ ನಮ್ಮ ವೆಲ್ತ್ನ ನಾವು ಮ್ಯಾನೇಜ್ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಆದಂತಹ ಒಂದು ಸೇಫ್ ಪರ್ಯಾಯ ವ್ಯವಸ್ಥೆ, ಯಾವುದು ಹೆಚ್ಚಿಗೆ ರಿಸ್ಕ್ ಇಲ್ಲದೆ ನಾವು ಜೀವನದಲ್ಲಿ ಹೇಗೆ ನಮ್ಮ ಇರುವಂತಹ ಹಣವನ್ನು ಹೂಡಿಕೆ ಮಾಡಬೇಕು mutual funds ಅಲ್ಲಿ ಅಂತ ತಿಳಿಸ್ಕೊಟ್ರಿ. ಎಲ್ಲವುದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ Money Management ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ನಾವು ಹಂಚಿಕೊಳ್ಳುವಂತಹ ಪ್ರಯತ್ನದಲ್ಲಿದ್ದೇವೆ. ಅಲ್ಲಿವರೆಗೂ ವಂದನೆಗಳು.